Hi friends, welcome to Maha S K S Kannada channel. ಮೊದಲಿಗೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ನೀರು ಬಸ್ತಿಟ್ಕೊಂಡು ಕಾಯಿ ತುರ್ಕೊಂಡು ಬೆಲ್ಲ ಜಬ್ಬಿ ಇಟ್ಕೊಬೇಕು ಫಸ್ಟಿಗೆ. ಈಗ ನೀರು ಬಸ್ತಿಟ್ಕೊಂಡಿರೋಂಥ ಬೇಳೆಗೆ ಬೆಲ್ಲ ಹಾಕ್ತಿದ್ದೀನಿ. ಸೋಪಿನ ಕಾಳು ಏಲಕ್ಕಿ ಮಿಕ್ಸ್ ಮಾಡಿ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಕೊಬ್ಬರಿನ ಒರಳ್ಕಲ್ಲೆಲ್ಲ ತೊಳ್ಕೊಂಡು ಇವಾಗ ನೈಸಾಗಿ ರುಬ್ಕೊಬೇಕು. ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಒರಳ್ಕಲ್ಲಲ್ಲಿ ರುಬ್ಬೋದೇ ಒಂದು ಚೆನ್ನ. ಬೇಳೆ ಅಂತೂ ನಾವು ಒಳ್ಕಲ್ಲಲ್ಲೇ ರುಬ್ಬೋದು ಯಾವಾಗ್ಲೂ. ನೈಸಾಗಿ ರುಬ್ಕೊಂಡು ಎತ್ತಿಟ್ಕೊತಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಇವಾಗ ಹಿಟ್ಟು ಕಲಿಸ್ಕೊಂಡು ಅದನ್ನು ಗುಳ್ಳೆ ಮಾಡ್ಕೊತಿದ್ದೀವಿ. ಉಜ್ಜೋಕ್ಕೆ ನಮ್ಮ ಅಕ್ಕ ಬಂದಿದ್ದಾರೆ, ಉಜ್ಕೊಡ್ತಾಯಿದ್ದಾರೆ. ಇವಾಗ ಉಜ್ಕೊಂಡು ಎಲ್ಲ ತುಂಬ ತುಂಬಿ ಇಟ್ಕೊಂಡಿದ್ದೀವಿ. ಹಂಗೇನೆ ತುಂಬ್ಕೊಂತಾನೆ ಹಿಂದೆನೇ ಕರ್ತಾಯಿದ್ದೀನಿ. ನಿಧಾನಕ್ಕೆ ಬೇಯಿಸ್ಕೋಬೇಕು ಹೋಳ್ಗೆನ, ಅವಸರ ಮಾಡಿದ್ರೆ ಒಡ್ಕೊಂಡು ಹೋಗ್ತವೆ. ಹಾಗಾಗಿ ನಿಧಾನಕ್ಕೆ ಬೇಯಿಸ್ಕೊತಾ ಇದ್ದೀನಿ. ಅದು ಒಂದು ಕಡೆ ತುಂಬ್ಕೊತಾ ಇದ್ದೀವಿ, ಒಂದು ಕಡೆ ಬೇಯಿಸ್ಕೊತಾ ಇದ್ದೀವಿ. ಎಲ್ಲ ಒಟ್ಟೊಟ್ಟಿಗೆ ಮಾಡಿಕೊಂಡು ಹೋಳಿಗೆ ಬೇಯಿಸಿದ್ದಾಯ್ತು. ಇವಾಗ ಕಾಯಲ್ಲಿ ಮಾಡೋದು. ಮೊದಲಿಗೆ ಜಾರಿಗೆ ಕಾಯಿ, ಒಂದು ಮೂರು ಏಲಕ್ಕಿ, ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ಬೇಕು. ನುಣ್ಣಗೆ ಆಗಬೇಕದು ರುಬ್ಬಿ. ಬೆಲ್ಲ ಸೋಸಿಟ್ಕೊಂಡಿದ್ದೆ ಒಂದು ಪಾತ್ರೆಯಲ್ಲಿ, ಕಸ ಕಡ್ಡಿ ಎಲ್ಲ ಇರುತ್ತೆ ಅಂತ ಕರಗಿಸಿ ಸೋಸಿಟ್ಕೊಂಡಿದ್ದೆ. ಅದಕ್ಕೇ ಈ ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕಾಯಲ್ಲಿ ರೆಡಿ ಆಗುತ್ತೆ. ಇವಾಗ ಪಲ್ಯ ಮಾಡೋದು. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಕರಿಬೇವು, ಈರುಳ್ಳಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕಡಲೆಕಾಳು ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಹಂಗೆ ಎಣ್ಣೆಲೆ ನೀರು ಹಾಕಬೇಕು. ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು ಅದನ್ನ. ಅದು ಬೇಯ್ತಾ ಇದ್ದಂಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಹೀರೆಕಾಯಿ, ಆಲೂಗಡ್ಡೆ, ನವಿಲುಕೋಸು, ಬೀನ್ಸು ಹಾಕಿ ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ಈ ಕಡೆ ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಜಾರಿಗೆ ಒಂದು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಒಂದೆರಡು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು.
ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಒಂದು ಎರಡು ಹಿಡಿಯಷ್ಟು, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಹುರ್ಗಡ್ಲೆ ಹಾಕಿ ರುಬ್ಕೊಬರ್ಬೇಕು. ಈ ಕಡೆ ಬೇಯ್ತಾ ಇರೋ ತರಕಾರಿ, ಅದಕ್ಕೆ ಮುಳುಗಾಯಿ ಹಾಕ್ತಾಯಿದ್ದೀನಿ ಸಣ್ಣದಾಗಿ ಹೆಚ್ಚಿರೋದು. ಹಾಗೆ ಟೊಮೊಟೊನೂ ಇವಾಗಲೇ ಹಾಕ್ತೀನಿ. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ರುಬ್ಬಿರೋ ಅಂಥ ಖಾರಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ಅದನ್ನು ತರಕಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿದ್ರೆ ಪಲ್ಯ ರೆಡಿಯಾಗುತ್ತೆ. ತರಕಾರಿ ಪಲ್ಯ ತುಂಬ ರುಚಿ ಇರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಚಿತ್ರಾನ್ನ ಮಾಡೋಣ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ಹಾಗೆ ಫ್ರೈ ಮಾಡ್ಕೊತಾಯಿದ್ದೀನಿ. ಇವಾಗ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಹುರ್ಕೊತಿದ್ದೀನಿ ಹಂಗೇ. ಹಸಿಮೆಣ್ಸಿಕಾಯಿ ಉದ್ದುದ್ದಕ್ಕೆ ಹೆಚ್ಚಿರೋದು, ಕರ್ಬೇವಿನ ಸೊಪ್ಪು ಹಾಕಿ ಹಂಗೆ ಖಾರ ಎಲ್ಲ ಕಮ್ಮಿ ಆಗಂಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಸಿಮೆಣ್ಸಿಕಾಯಿ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ನೀವು ಹೀಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಎಣ್ಣೆ ಎಲ್ಲ ಹಿಂಗೆ ಬಿಟ್ಕೊಂಡು ಹಂಗೆ ಫ್ರೈ ಮಾಡ್ಕೊಬೇಕು. ಈಗ ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊನೂ ಹಾಕ್ಕೊಂಡು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎಣ್ಣೆ ಎಲ್ಲ ಬಿಟ್ಕೊಂಡು ಅದು ಸಾಫ್ಟ್ ಆಗಂಗೆ ಬೇಯಿಸ್ಕೊಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹುಣಸೆ ರಸ ಹಾಕ್ತಿದ್ದೀನಿ. ಹಾಕಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಹೋಳಿಗೆ ಸಾರಿಗೆ ಏನೆಲ್ಲ ಹುರ್ಕೊಳ್ಳೋದಂತ ನೋಡೋಣ. ಕಡಲೆಬೇಳೆ ಹುರ್ಕೊಬೇಕು ಅಂದರೆ ಒಂದು ಸ್ಪೂನಷ್ಟು, ಉದ್ದಿನಬೇಳೆ ಒಂದು ಸ್ಪೂನಷ್ಟು ಹುರ್ಕೊಬೇಕು. ಸ್ವಲ್ಪ ಲೈಟ್ ಗೋಲ್ಡ್ ಕಲರ್ ಆಗಬೇಕು ಕಡಲೆಬೇಳೆ, ಉದ್ದಿನಬೇಳೆ. ಚಕ್ಕೆ ಒಂದೆರಡು ಪೀಸು, ಲವಂಗ ಒಂದೆರಡು ಪೀಸು, ಜೀರಿಗೆ ಹುರ್ಕೊಬೇಕು. ಒಂದು ಸ್ವಲ್ಪ ಹೆಸ್ರು ಕಾಳು, ಒಂದು ಸ್ಪೂನಷ್ಟು ಹೆಸ್ರು ಕಾಳು ಹುರ್ಕೊಂಡ್ರೆ ಇದೊಂಥರ ಟೇಸ್ಟ್ ಬೇರೆ ಥರ ಫ್ಲೇವರ್ ಚೆನ್ನಾಗಿರುತ್ತೆ ಒಂಥರ ಟೇಸ್ಟ್. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಹೆಸ್ರು ಕಾಳು ಹುರ್ಕೊಂಡು ಮೆಣಸು ಮೆಣಸನ್ನು ಹುರ್ಕೊತೀನಿ ಒಂದು ಅರ್ಧ ಟೀ ಸ್ಪೂನಷ್ಟು. ಒಣಮೆಣ್ಸಿಕಾಯಿ ಹುರ್ಕೊತಿದ್ದೀನಿ. ಇವಾಗ ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಅದೇ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಹುರ್ಕೊಬೇಕು. ಕರ್ಬೇವಿನ ಸೊಪ್ಪು ಸ್ವಲ್ಪ, ಹುರ್ಕೊಂಡು ಎಲ್ಲ ಒಂದು ಜಾರಿಗೆ ಡ್ರೈ ರೋಸ್ಟ್ ಮಾಡಿರೋದನ್ನೆಲ್ಲ ಒಂದು ಜಾರಿಗೆ ಹಾಕ್ಕೊಂಡು ಫಸ್ಟೇ ಒಂದು ರೌಂಡ ರುಬ್ಕೊಂಬರ್ಬೇಕು. ಅದಾದಮೇಲೆ ಹುರಿದಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಹೋಳಿಗೆಗೆ ಅಂತ ಬೇಯಿಸಿಟ್ಕೊಂಡಿರೋ ಬೇಳೆ ಅಂತ ಒಂದು ಸ್ವಲ್ಪ ತೆಗ್ದಿಟ್ಕೊಂಡಿದ್ದೆ, ಅದು ಹಾಕ್ಕೊಂಡು ರುಬ್ಕೊಂಬಂದು ಈಗ ಬಸ್ದಿಟ್ಕೊಂಡಿದ್ವಲ್ಲ ಬೇಳೆ ಕಟ್ಟು, ಅದು ಖಾರ ಹಾಕಿ ಹುಣಸೆ ರಸ ಹಿಂಡಿ ಹಾಕಬೇಕು ಚೆನ್ನಾಗಿ. ಈಗ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಹಂಗೇ. ಒಂದು ಅದೇ ಹುರ್ಕೊಂಡಿದ್ನಲ್ಲ ಎಲ್ಲ ಅದೇ ಪಾತ್ರೆಗೇ ಒಂದು ಸ್ವಲ್ಪ ಸಾಸಿವೆ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದೆರಡು ಕರ್ಬೇವಿನ ಕಡ್ಡಿ ಹಾಕಿ ಹುರ್ಕೊಂಡು ಒಗ್ಗರಣೆ ಹಾಕಿಟ್ಕೊಂಡು ಅದನ್ನು ಕುದಿಸ್ಕೋಬೇಕು ಇವಾಗ ಚೆನ್ನಾಗಿ. ರೆಡಿ ಆಯ್ತು ಇವಾಗ ಸಾಂಬಾರು, ಹೋಳಿಗೆ ಸಾಂಬಾರು ರೆಡಿ ಆಗುತ್ತೆ. ಕುದಿಸ್ಕೊಂಡ್ರೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಸ್ಕಿಪ್ ಆಗಿದೆ. ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ, ಒಮ್ಮೆ ನೋಡಿರಿ. ಪಲ್ಯ, ಸಾಂಬಾರು, ಕಾಯಿ ಹಾಲು, ಹೋಳಿಗೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.